ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. T20 ವಿಶ್ವಕಪ್ಗಾಗಿ ಬೆಳಿಗ್ಗೆ ನಮ್ಮ ಟೀಮ್ ಇಂಡಿಯಾದ ಎಲ್ಲ ಆಟಗಾರರು ಕೂಡ ಅಮೆರಿಕವನ್ನ ತಲುಪಿದ್ದಾರೆ. ನಿನ್ನೆ ನೈಟು ಟೀಮ್ ಇಂಡಿಯಾದ ಪ್ಲೇಯರ್ಸು ಭಾರತವನ್ನ ಬಿಟ್ಟು ಬೆಳಿಗ್ಗೆ ಅಮೆರಿಕವನ್ನ ತಲುಪಿದ್ದಾರೆ. ಬೆಳ್ಳಂ ಬೆಳಿಗ್ಗೆ ನಮ್ಮ ಟೀಮ್ ಇಂಡಿಯಾಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ಸಿಕ್ಕಿದೆ. ಏನು ಆ ಗುಡ್ ನ್ಯೂಸ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸಬ್ರು ಯಾರೆಲ್ಲ ನಮ್ಮ ಒಂದು ಚಾನಲ್ನ ನೋಡ್ತಾ ಇದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ ಗೈಸ್. ಜೂನ್ 1ರಿಂದ T20 ವಿಶ್ವಕಪ್ ಅಮೇರಿಕಾ ಹಾಗೂ USA start ಆಗುತ್ತೆ. ವಾರ್ಮ್ ಅಪ್ ಮ್ಯಾಚಸ್ ಕೂಡ ಆಡ್ತಾರೆ. ನಮ್ಮ teamindia ತಂಡ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತಾನೆ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾದ ಆಲ್ ಪ್ಲೇಯರ್ಸು ಅಮೇರಿಕಾನ ತಲುಪಿದ್ದಾರೆ. ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ತಂಡದಲ್ಲಿ ರಿಷಬ್ ಪಂತ್, ಶಿವಮ್ ದುಬೆ ಬಲಿಷ್ಠವಾದಂಥ ಆಟಗಾರರು ಕೂಡ ಕಾಣಿಸ್ಕೊಳ್ತಾರೆ. ಪ್ರಮುಖವಾದ ಗುಡ್ ನ್ಯೂಸ್ ಏನು ಅಂತ ಅಂದ್ರೆ, ಇಲ್ಲಿ T20 ವಿಶ್ವಕಪ್ ಈ ಬಾರಿ ಅಮೇರಿಕಾ ಹಾಗೂ USA ನಡೀತಾ ಇದೆ. ನಮ್ಮ ತಂಡದ ಓಪನರ್ಸು ಯಾರು ಅಂತ ಗೊತ್ತಾ ಗೈಸ್? rohitsharma ಹಾಗೂ viratkohli ಅವರು ಟೀಮ್ ಇಂಡಿಯಾದ ಓಪನರ್ಸ್ ಆಗಿ ವರ್ಲ್ಡ್ ಕಪ್ ನಲ್ಲಿ ಆಡ್ತಾ ಇದ್ದಾರೆ. viratkohli ಅವರ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. IPL 2024 ಅಲ್ಲಿ 150+ ಸ್ಟ್ರೈಕ್ ರೇಟ್ ನಲ್ಲಿ ಆಡಿದ್ದಾರೆ. ಹಾಗೂ rohitsharma ಅವರ ಸ್ಟ್ರೈಕ್ ರೇಟ್ ಕೂಡ ಸೂಪರ್ ಆಗೇ ಇದೆ. ಇವರಿಬ್ಬರ ಕಾಂಬಿನೇಷನ್ ನಾವು ಈ ಸಲ teamindiaದಲ್ಲಿ ನೋಡಬಹುದು. ಇದು ನಮ್ಮ teamindia ತಂಡಕ್ಕೆ ಬಂದಿರುವಂತಹ ಗುಡ್ ನ್ಯೂಸ್. ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ನಮ್ಮ teamindia ತಂಡದ ಎಲ್ಲ ಆಟಗಾರರು ಕೂಡ ತುಂಬಾ ಫಿಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾರಿಗೂ ಕೂಡ ಇಂಜುರಿ ಸಮಸ್ಯೆ ಇಲ್ಲ, ಔಟ್ ಆಫ್ ಫಾರ್ಮ್ ಕೊರತೆ ಇದೆ ಅಂತಾನೆ ಹೇಳ್ಬೋದು. ನಮ್ಮ teamindiaದಲ್ಲಿ ಒಂದು ಸಮಸ್ಯೆ ಏನಂದ್ರೆ, ನಮ್ಮ ನಿಮ್ಮ ನೆಚ್ಚಿನ ಇಂಡಿಯಾದ ಬೆಂಕಿಯಾದ ಪ್ಲೇಯರ್ ಹಾರ್ದಿಕ್ ಪಾಂಡ್ಯ ಅವರು ಇನ್ನೂ ಕೂಡ ಅಮೆರಿಕವನ್ನ ತಲುಪಿಲ್ಲ, ನಮ್ಮ ಭಾರತದಲ್ಲೇ ಇದ್ದಾರೆ. ಇದು ನಮ್ಮ teamindia ತಂಡಕ್ಕೆ ಬಂದಂತ ಬ್ಯಾಡ್ ನ್ಯೂಸ್. ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ನಮ್ಮ ತಂಡದ ಎಲ್ಲ ಪ್ಲೇಯರ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ teamindia ತಂಡ ತುಂಬಾ ಬಲಿಷ್ಠವಾಗಿದೆ. IPL 2024 ಅಲ್ಲಿ rohitsharma, viratkohli ಅವರು ಇಬ್ರು ಕೂಡ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಔಟ್ ಆಫ್ ಫಾರ್ಮ್ ಅಲ್ಲಿ ಇಲ್ಲಿ ಪ್ಲೇಯರ್ಸ್ ಇರೋದು ತುಂಬಾ ಕಮ್ಮಿ ಅಂತಾನೆ ಹೇಳ್ಬೋದು. ಗೈಸ್, ನಮ್ಮ ಒಂದು ಚಾನೆಲ್ ಡಿ ಫೈರ್ ಗೇಮಿಂಗ್ಗೆ ಇವಾಗಲೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಇವಾಗಲೇ ಲೈಕ್ ಮಾಡಿ. ನಮ್ಮ teamindia ಸ್ಕ್ವಾಡ್ ಅಲ್ಲಿ ಎಲ್ಲ ತರಹದ ಆಟಗಾರರು ಇದ್ದಾರೆ. viratkohli, Rishabh Pant, rohitsharma, Suryakumar Yadav, Rinku Singh, Jadeja, Hardik Pandya, Mohammed Siraj, Arshdeep Singh, Kuldeep Yadav, Yuzi Chahal ಇನ್ನೂ ಎಲ್ಲರೂ ಕೂಡ ಇದ್ದಾರೆ. ನಮ್ಮ teamindia ತಂಡದಲ್ಲಿ ಬೆಂಕಿ ಆಗಿದೆ ಅಂತಾನೆ ಹೇಳ್ಬೋದು. ನಮ್ಮ teamindia ತಂಡ ಈಗ ಸೆಟ್ ಕೂಡ ಆಗಿದೆ ವಿಶ್ವಕಪ್ನ ಗೆಲ್ಲೋದಕ್ಕೆ. ನೆಕ್ಸ್ಟ್ ಟೀಮ್ ಇಂಡಿಯಾದ ವಾರ್ಮ್ ಅಪ್ ಮ್ಯಾಚಸ್ ಕೂಡ ಆಡ್ತಾರೆ ಬಾಂಗ್ಲಾದೇಶ ವಿರುದ್ಧ. ಈ ಒಂದು ಮ್ಯಾಚು ಜೂನ್ 1ನೇ ತಾರೀಕು ನಡೆಯುತ್ತೆ. ಎಲ್ಲ ಥರದ ಮಾಹಿತಿನ ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲ ಥರದ ಅಪ್ಡೇಟ್ಸ್ಗಾಗಿ ನಮ್ಮ ಒಂದು ಚಾನಲ್ನ ಇವಾಗಲೇ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.